ಜಪ್ಪು ಮಜಿಲದ ಕಿಶೋರ್ ಕುಮಾರ್ ಕುಟುಂಬ ಸುಮಾರು ಎಪ್ಪತ್ತು ವರ್ಷಗಳಿಂದ ಇಲ್ಲಿ ನೆಲೆಸಿದ್ದಾರೆ. ಈ ಸ್ಥಳದ ಪಕ್ಕದಲ್ಲೇ ಸೈಂಟ್ ಆಂಟನಿ ಚಾರಿಟಬಲ್ ಟ್ರಸ್ಟ್ಗೆ ಸೇರಿದ ಸುಮಾರು ಇಪ್ಪತ್ತಾರು ಎಕರೆ ಜಾಗವಿದ್ದು, ಇದಕ್ಕೆ ಸರಿಯಾದ ರೀತಿಯಲ್ಲಿ ಕಾಂಪೌಂಡ್ ನಿರ್ಮಿಸಲಾಗಿಲ್ಲ. ಮಳೆ ನೀರು ಹರಿದು ಹೋಗಲು ಸೂಕ್ತ ವ್ಯವಸ್ಥೆಯನ್ನ ಕಲ್ಪಿಸಲಾಗಿಲ್ಲ. ಕಳೆದೆರಡು ವಾರಗಳಿಂದ ಸುರಿದ ಧಾರಾಕಾರ ಮಳೆಗೆ ಮಣ್ಣು ಸಡಿಲಗೊಂಡು ಇಲ್ಲಿ ಶೇಖರಣೆಯಾದ ನೀರು ಅರೆಬರೆ ಇದ್ದ ಈ ಜಾಗದ ಕಾಂಪೌಂಡ್ ಕೂಡ ಕುಸಿದಿದ್ದು, ಮಣ್ಣು ಹರಿದು ಕಿಶೋರ್ ಕುಮಾರ್ ಎಂಬವರ ಮನೆಗೆ ನುಗ್ಗಿದೆ. ಭಾಗಶಃ ಮನೆಗೆ ಹಾನಿಯಾಗಿದ್ದು ಲಕ್ಷಾಂತರ ರೂಪಾಯಿ ನಷ್ಟ ಸಂಭವಿಸಿದೆ. ಟ್ರಸ್ಟ್ನವರಿಗೆ ಈ ಕುರಿತು ತಿಳಿಸಿದಾಗ ಮೊದಲಿಗೆ ಸರಿಪಡಿಸಿಕೊಡುವ ಭರವಸೆ ನೀಡಿದವರು ಬಳಿಕ ಮಹಾನಗರ ಪಾಲಿಕೆಗೆ ತಿಳಿಸಿ ಎನ್ನುತ್ತಿದ್ದು ಬೇಜವಾಬ್ದಾರಿ ನಡೆಯನ್ನ ಪ್ರದರ್ಶಿಸಿದ. ಕೆಸರನ್ನ ತೆಗೆಸಿದ್ದಾರೆ. ಟ್ರಸ್ಟ್ನ ಮುಖ್ಯಸ್ಥರಾದ ಫಾದರ್ ಓರ್ವರು ಬಂದು ಮೊದಲಿಗೆ ಎಲ್ಲವನ್ನೂ ಸರಿಪಡಿಸುವ ಭರವಸೆ ನೀಡಿದ್ರು. ಈಗ ಮಾತು ಬದಲಿಸಿದ್ದಾರೆ ಎಂದು ಮನೆ ಮಂದಿ ಮಾಧ್ಯಮದೆದುರು ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ.
ಸೆಂಟ್ ಆ್ಯಂಟೋನಿ ಆಶ್ರಮದ ಹಿಂದುಗಡೆ ಕಿಂಗ್ಸ್ ಗಾರ್ಡನ್ದ ಹತ್ತಿರ ಇಲ್ಲಿ ಮೊನ್ನೆ ಮಳೆಗೆ ದೊಡ್ಡ ದರೆ ಇತ್ತು. ಆ ಧರೆಯಲ್ಲಿ ನೀರು ಆಚೆ ಈಚೆ ಕರೆಕ್ಟ್ ಬಿಡದೆ ಅವರು ಅಲ್ಲಿ ಬ್ಲಾಕ್ ಆಗಿ ಒಮ್ಮೆಲೆ ಹೊರಗೆ ಬಂದಿದೆ. ನಮ್ಮ ಹಿತ್ತಲಿಗೆ ಬಂದು ನಮ್ಮ ಒಂದು ಮನೆ ಬಿಡಾರದು ಮನೆ ಒಬ್ಬನಿಗೆ ಸ್ವಲ್ಪ ತಾಗಿದೆ. ಮತ್ತು ನಮ್ಮ ಮನೆಗೆ ಎ ಸಿ ಮತ್ತು ಗೋಡೆ ಇದು ಒಡೆದು ಹೋಗಿ ಒಳಗೆಲ್ಲ ನೀರು ಬರ್ತಾ ಉಂಟು.
ನಾವು ನಿಮಗೆ ತಡೆಗೋಡೆ ಕಟ್ಟಿ ಕಟ್ಟಿ ಕೊಡ್ತೇವೆ, ಎಲ್ಲ ಕ್ಲೀನ್ ಮಾಡಿ ಕೊಡ್ತೇವೆ, ಹಾಗೂ ಏನೆಲ್ಲ ರಿಪೇರಿಗಳಿದೆ ಅದೆಲ್ಲ ಅದನ್ನೆಲ್ಲ ಮಾಡಿ ಕೊಡ್ತೇವೆ ಅಂತ ಹೇಳಿದ್ದಾರೆ. ಇಷ್ಟ ಈಗ so twenty four hours in twenty four hours ಆಗಿ ಹೋಗಿದೆ. ಇಷ್ಟರವರೆಗೆ ನಾವು ಎಂತ ಹೇಳಲಿಲ್ಲ, ಯಾರಿಗೂ ಕಂಪ್ಲೇಂಟ್ ಮಾಡಿಲ್ಲ, ಎಂತ ಮಾಡಿಲ್ಲ. ಏನಾಗಿದೆ ಅಂದರೆ ಈಗ ಅವ್ರು ನಾವು ಈಗ ಕಾಲ್ ಮಾಡಿ ಸರ್ ಅಪ್ಡೇಟ್ ಏನಿದೆ ಅಂತ ಕೇಳುವಾಗ ಅವ್ರು ಹೇಳ್ತಿದ್ದಾರೆ, ನೀವು ಕಾರ್ಪೊರೇಷನ್ಗೆ ಹೋಗಿ ಮಾತಾಡಿ, ಅಲ್ಲಿ ಅವರು ನಿಮಗೆ ಧನ ಸಹಾಯ ಮಾಡ್ತಾರೆ, ನಮ್ಮಿಂದ ಎಂತ ಮಾಡಲಿಕ್ಕೆ ಆಗೋದಿಲ್ಲ ಅಂತ ಹೇಳ್ತಿದ್ದಾರೆ. ಸೊ
ಪಾಲಿಕೆ ನಿಕಟಪೂರ್ವ ಸದಸ್ಯರು ಭೇಟಿ ನೀಡಿ ಸೂಕ್ತ ಕ್ರಮದ ಭರವಸೆಯನ್ನ ನೀಡಿದ್ದಾರೆ ಎನ್ನುತ್ತಾರೆ ಸ್ಥಳೀಯರು.
ನಾವು ಆ ಸಾರಿ ಅವರದ್ದು ದರೆ ಬೀಳೋ ಸೈಡ್ನವರದ್ದು ದರೆ ಬಿದ್ದು ಬಿದ್ದಿತ್ತು. ಆವಾಗ ಸಹ ಹೇಳಿದ್ದೇವೆ ನಾವು, ಅದೊಂದು ಆರು ವರ್ಷ ಆಯ್ತೇನೋ ಅವರದ್ದು ಬಿದ್ದು. ಆ ಅಷ್ಟು ಮಾತ್ರ ಕಟ್ಟಿದ್ದಾರೆ, ಮತ್ತು ಕ್ಯಾರೆ ಮಾಡಲಿಲ್ಲ ನಾವು ಹೇಳುವಾಗ ಸಹ.
ಇದು ತೆಗೆದು
ಇಡೀ ತೆಗೆದು ಕಟ್ಟಿ ಅಂತ ಹೇಳಿದ್ದೇವೆ ನಾವು ಆವಾಗ ಸಹ. ಮತ್ತು ಅವರದ್ದು ಎಂಥ ಗೊಬ್ಬರ ಗ್ಯಾಸಿದೊಂದು ವಾಸನೆ ಅಂದರೆ ಅದು ಇದು ಹಂದಿದು ಮೂ ಮಲ
ಗೋಬರ್ ಗ್ಯಾಸ್ ನೀರು ಇಂಪುತ್ತೆ
ಮೂತ್ರ
ಮೂತ್ರ ಅಂತೆ ಅದು ಅದರದ್ದು ಎಂತ ಮಾಡ್ತಾರೆ ಗೊತ್ತಿಲ್ಲ, ಗಿಡಗಳಿಗೆ ಹಾಕಲಿಕ್ಕೆ ಏನು ವಾಸನೆಯಲ್ಲಿ ನಿಲ್ಲಿಕ್ಕಾಗೋದಿಲ್ಲ ನಮಗೆ, ಅಷ್ಟು ವಾಸನೆ ಬರ್ತದೆ. ಮತ್ತು ನೀರನ್ನು ಬಿಡ್ತಾರೆ, ಎಲ್ಲ ನೀರು ನಮ್ಮ ಈ ಆ ಧರೆಯಿಂದ ಇಳಿದು ಬರ್ತದೆ.
ನಮ್ಮ ಕಾಂಪೌಂಡ್ ಒಳಗಡೆ.
ನಾವೆಣಿಸೋದು ಒಂದು ಸಾರಿ ಇಡೀ ವಾಸನೆ ಬರುವಾಗ ನಮ್ಮದೇ ಡ್ರೈನೇಜ್ ಏನೋ ಹಾಳಾಗಿ ನೋಡುವಾಗ ಅವರ ನೀರು ಮೇಲಿಂದ ಕೆಳಗೆ ಬರ್ತಾ ಉಂಟು.
ಡ್ರೈನೇಜ್ ಹೇಳುವ ಮೇಲಿದ್ದು ನೀರು ಕೆಳಗೆಲ್ಲ
ತುಂಬ ಉಪದ್ರವ ಮಾಡಿದ್ದಾರೆ ನಮಗೆ ಅವರು.